ಮುಂದೆ ಭಾರ್ಗವಿ ಯಾವ ಲೆಕ್ಕಕ್ಕೂ ಕೂಡ ಇಲ್ಲ ಅಂತ ಹೇಳಿ ರಾಮ್ ಭಾರ್ಗವಿ ಮುಂದೆ ಪ್ರೂವ್ ಮಾಡಿಬಿಟ್ಟ. ಇದನ್ನು ನೋಡಿದಂಥ ಭಾರ್ಗವಿಗೆ ತುಂಬಾ ಕೋಪ ಬಂದರೆ, ಇನ್ನೊಂದು ಕಡೆಯಿಂದ ಅಶೋಕ್ಗೆ ತನ್ನ ತಂಗಿ ಅಂಜುವಿನ ಲವ್ ಮ್ಯಾಟರ್ ಗೊತ್ತಾಗಿ ತುಂಬಾ ಕೋಪ ಮಾಡಿಕೊಂಡು ಅವಳ ಮೇಲೆ ರೇಗಾಡೋದಕ್ಕೆ ಶುರು ಮಾಡ್ತಾನೆ. ಬನ್ನಿ, ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ಸೀತಾರಾಮ ಧಾರಾವಾಹಿಯ ಪೂರ್ತಿ ಸಂಚಿಕೆಯನ್ನು ಟಿ ವಿಗಿಂತಲೂ ಮುಂಚಿತವಾಗಿಯೇ ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡೋದು ಬೇಡ, ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆಯನ್ನು ಶುರು ಮಾಡೇ ಬಿಡೋಣ. ಸ್ನೇಹಿತರೆ, ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ಪ್ರೀತಿಯಿಂದ ಸೀತಾ ಮತ್ತು ರಾಮ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಸೀತಾ ಹೇಳ್ತಾಳೆ, ನನಗೊಂದು ಭಯ ಶುರುವಾಗ್ಬಿಟ್ಟಿತ್ತು ಸಿಹಿ ಕಾಣೆಯಾದಾಗ. ನಾನೇನಾದರೂ ನಿಮ್ಮನ್ನು ಮದುವೆ ಆಗಬೇಕು ಅನ್ನೋ ಒಂದು ತಪ್ಪು ನಿರ್ಧಾರನ ತಗೊಳ್ತಾ ಇದ್ದೀನ, ಸಿಹಿನ ನನ್ನಿಂದ ದೂರ ಮಾಡ್ಕೊಳ್ತಾ ಇದ್ದೀನ ಅಂತ ಹೇಳಿ ಅನಿಸ್ಬಿಟ್ಟಿತ್ತು. ಆದರೆ ಸಿಹಿ ಕಾಣೆಯಾದಾಗ ಸಡನ್ನಾಗಿ ನೀವು ಬಂದು ಅವಳನ್ನು ಹುಡುಕಿ ಕೊಟ್ರಲ್ವಾ, ಹಾಗೆ ನನಗೆ ದೇವ್ರ ಮೇಲೆ ನಂಬಿಕೆ ಬಂದಿದ್ದು. ನೀನು ತಗೊಂಡಿರುವಂಥ ನಿರ್ಧಾರ ಚೆನ್ನಾಗಿದೆ ಅಂತ ಹೇಳಿ ದೇವರು ಕೂಗಿ ಕೂಗಿ ಹೇಳ್ದಂಗೆ ನನಗೆ ಅನ್ನಿಸ್ತು ರಾಮ್. ಸಾರಿ, ಇನ್ನೊಂದು ಸಾರಿ ಈ ರೀತಿ ಥಿಂಕ್ ಮಾಡೋಲ್ಲ, ಬಟ್ ಆ ಆಗಿನ ಟೈಮಲ್ಲಿ ನನಗೆ ಆ ಥರ ಅನ್ನಿಸ್ತು ಅಂತ ಹೇಳಿ ಸೀತಾ ಹೇಳ್ತಾಳೆ. ಅದಕ್ಕೆ ಅಲ್ಲಿರುವಂಥ ರಾಮ್ ಹೇಳ್ತಾನೆ, ನೀನು ಪಡ್ತಾ ಇರೋದು ಭಯ ಅಲ್ಲ, ನೀನು ಕನ್ಸರ್ನ ತೋರಿಸ್ತಾ ಇದೀಯಾ ಸಿಹಿಯ ಮೇಲೆ ಮತ್ತು ನೀನು ಅವಳನ್ನು ತುಂಬಾ ಪ್ರೀತಿಸ್ತೀಯ. ಆದರೆ ನಾನು ನಿನಗೆ ಆಗಲೇ ಹೇಳಿದ್ದೀನಲ್ವಾ, ಸಿಹಿ ನನ್ನ ಮಗಳಿದ್ದಂಗೆ, ಅವಳು ಯಾವತ್ತೂ ಕೂಡ ನನ್ನಿಂದ ದೂರ ಆಗೋದಿಲ್ಲ. ನಾವಿಬ್ಬರು ಒಂದಾಗೋದಕ್ಕೆ ಸಿಹಿನೇ ಕಾರಣ. ಆದಿದ್ರಿಂದ ನಾನು ಯಾವತ್ತೂ ಕೂಡ ಅವಳನ್ನು ದೂರ ಮಾಡ್ಕೊಳ್ಳೋದಿಲ್ಲ. ಅವಳು ನನ್ನ ಮಗಳು ಅಂತ ಹೇಳಿ ನಾನು ಎಕ್ಸೆಪ್ಟ್ ಮಾಡಾಯಿತು. ನನಗೆ ಏನು ಸ್ಥಾನ ಇರುತ್ತೋ ನಮ್ಮ ಮನೆಯಲ್ಲಿ ಅವಳಿಗೂ ಮತ್ತು ನಿನಗೂ ಇಬ್ರಿಗೂ ಕೂಡ ಅದೇ ಸ್ಥಾನ ಇರುತ್ತೆ. ನಾನು ಇದು ನಿನಗೆ ಕೊಡ್ತಾ ಇರುವಂಥ ಮಾತು ಅಂತ ಹೇಳಿ ರಾಮ್ ಹೇಳ್ತಾನೆ. ರಾಮ್ನ ಈ ಮಾತುಗಳನ್ನು ಕೇಳಿಸ್ಕೊಂಡಂಥ ಸೀತಾಳಿಗೆ ತುಂಬಾ ಖುಷಿಯಾಗುತ್ತೆ. ಅಯ್ಯೋ, ನೀವೆಂದು ಎಷ್ಟೊಂದು ಒಳ್ಳೆಯವರಿದ್ದೀರಾ, ನೀವು ನಮಗೋಸ್ಕರ ನಿಮ್ಮ ಆಸೆಯನ್ನು ತ್ಯಾಗ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಾಮ್ ಹೇಳ್ತಾನೆ, ಆ ರೀತಿ ಏನಿಲ್ಲ, ನಾನು ನಿಮ್ಮನ್ನು ಪ್ರೀತಿಸ್ತಾ ಪ್ರೀತಿಸ್ತಾ ಇದ್ದೀನಿ. ಪ್ರೀತಿಸುವವ್ರಿಗೋಸ್ಕರ ನಾನು ತ್ಯಾಗನೂ ಮಾಡೋಕ್ಕೂ ಸೈ, ನಿಮಗೋಸ್ಕರ ಜೀವನ ಪೂರ್ತಿ ಬಾಳೋಕ್ಕೂ ಸೈ ಅಂತ ಹೇಳಿ ರಾಮ್ ಹೇಳ್ತಾನೆ. ರಾಮ್ನ ಈ ಮಾತು ಕೇಳಿ ಸೀತಾಳಿಗೆ ತುಂಬಾ ಖುಷಿಯಾಗುತ್ತೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ಅಶೋಕ್ ತನ್ನ ಹೆಂಡತಿನ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಅವಳು ಹೇಳ್ತಾಳೆ, ಇಲ್ಲ, ನಾನೊಬ್ಳು ಪೆದ್ದಿ, ನೀವ್ಯಾಕೆ ನನ್ನನ್ನು ಸಮಾಧಾನ ಮಾಡೋಕ್ಕೆ ಬರ್ತಾ ಇದ್ದೀರಾ? ನನಗೆ ಕಾರ್ಡೋರ್ ನೆಟ್ಟಿಗೆ ಹಾಕಕ್ಕೆ ಬರಲ್ಲ, ಫ್ಯಾನ್ ಆಫ್ ಮಾಡೋಕ್ಕೆ ಬರಲ್ಲ, ಲೈಟ್ ಆಫ್ ಮಾಡೋಕ್ಕೆ ಬರಲ್ಲ, ಏನಾದರೂ ಕೂಡ ಎಡವಟ್ಟು ಮಾಡ್ತಾನೆ ಇರ್ತೀನಿ, ಲಾಸ್ ಮಾಡ್ತಾನೆ ಇರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಶೋಕ್ ತುಂಬಾ ಪ್ರೀತಿಯಿಂದ ಹೇಳ್ತಾನೆ, ಆ ರೀತಿ ಯಾಕೆ ಅಂದ್ಕೊಳ್ತೀಯ? ನನ್ನ ಒಂದು ಉದ್ದೇಶ ಏನು ಅಂದರೆ ನಾನು ಜಿಪುಣ ಅಂತ ಅಲ್ಲ, ನಾನು ಬೆಳೆದು ಬಂದಿರುವಂಥ ರೀತಿ ಅಷ್ಟೊಂದು ಇದೆ. ಯಾಕಂದರೆ ನಾನು ಒಂದೊಂದು ರೂಪಾಯಿನ ಕೂಡಿಟ್ಕೊಂಡಿರೋದಕ್ಕೆ ನಾನು ಇವತ್ತು ಇಲ್ಲಿಗೆ ಬಂದಿರೋದು, ಇಲ್ಲಾಂದರೆ ನನ್ನ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿರ್ತಾಯಿತ್ತು. ನನ್ನ ಅನುಭವದ ಪ್ರಕಾರ ನಿನಗೆ ಹೇಳಿದೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಸರಿ ಆಯಿತು, ಇನ್ಮೇಲಿಂದ ಈ ತಪ್ಪನ್ನು ಮಾಡೋದಿಲ್ಲ, ನಾನು ನನ್ನನ್ನು ನಾನು ಕರೆಕ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕರೆಕ್ಟ್ ಮಾಡ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ನೀನು ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಪ್ರೀತಿಯಿಂದ ಗಂಡ ಮಾಡಿರುವಂತಹ ಟೀಯನ್ನು ಕುಡಿತಾಳೆ. ಸೂಪರ್ ಆಗಿದೆ, ನಮ್ಮ ಅಮ್ಮನಕಿನ್ನ ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅಶೋಕ್ ತುಂಬಾ ಖುಷಿ ಆಗ್ತಾನೆ. ಆಗ ನಿಮಗೆ ಇನ್ನೊಂದು ಹೊಸ ವಿಚಾರ ಹೇಳಬೇಕು, ಇದನ್ನು ನೋಡಿದರೆ ನೀವು ಖುಷಿ ಆಗ್ತೀರಾ ಅಂತ ಹೇಳಿ ಹೇಳ್ತಾಳೆ. ಏನದು ಅಂತ ಹೇಳಿ ಅಶೋಕ್ ಕೇಳಿದಾಗ, ನಿಮ್ಮ ತಂಗಿ ನೀವು ಅಂದ್ಕೊಂಡಿರೋಷ್ಟು ಮುದ್ದು ಅಲ್ಲ, ಪೆದ್ದು ಅಲ್ಲ, ಅವಳಿಗೆ ತುಂಬಾ ಮೆಚುರಿಟಿ ಇದೆ, ಅವಳು ಒಬ್ಬನನ್ನು ಲವ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಅಶೋಕ್ಗೆ ತುಂಬಾ ಕೋಪ ಬರುತ್ತೆ. ಅವನು ಜೋರಾಗಿ ಥಿಂಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಸೀತಾ ತುಂಬಾ ಖುಷಿಯಲ್ಲಿ ಅಜ್ಜಿ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾಳೆ. ಅಮ್ಮ, ನಾನು ನನ್ನ ಹೆತ್ತ ತಾಯಿ ಹತ್ರ ಏನೇನೆಲ್ಲ ಹೇಳ್ಕೊಳ್ಬೇಕು ಅದನ್ನು ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ನನಗೆ ರಾಮ್ ಕರೆಕ್ಟ್ ಅಂತ ಅನ್ನಿಸ್ತಾ ಇದ್ದಾನೆ, ಆದರೆ ಸಿಹಿಗೆ ಅವರು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಹೇಳಿ ಹೇಳ್ದ. ನನಗೆ ತುಂಬಾ ಖುಷಿಯಾಯಿತು. ತಮ್ಮ ಜೀವನವನ್ನು ನಮಗೋಸ್ಕರ ತ್ಯಾಗ ಮಾಡ್ತಾ ಇದ್ದಾರೆ, ನನಗೆ ಅದರಿಂದ ತುಂಬ ಖುಷಿಯಾಯಿತು. ಇಂಥ ಕಾಲದಲ್ಲಿ ಅಂಥ ಹುಡುಗ ಹೆಂಗೆ ಸಿಗ್ತಾನಮ್ಮ, ಯಾರಿಗೆ ಸಿಗ್ತಾನೆ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ನಾನು ನಿನ್ಗೊಂದು ಮಾತು ಹೇಳ, ಈ ಗಂಡು ಗಂಡಸರು ಈ ಗಂಡು ಜಾತಿ ಅನ್ನೋದು ಏನಿದೆ, ಇವರು ಪ್ರೀತಿಯಿಂದ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಏನಾದರೂ ಹೇಳಿದ್ರಂದರೆ ಅದನ್ನು ನಡೆಸ್ಕೊಟ್ಟೆ ಕೊಡ್ತಾರೆ, ಯಾವತ್ತೂ ಕೂಡ ಹಿಂದಕ್ಕೆ ತೆಗೆಯೋದಿಲ್ಲ, ಯಾವತ್ತೂ ಕೂಡ ಆ ರೀತಿ ತಪ್ಪನ್ನು ಮಾಡೋದಿಲ್ಲ. ನಿನ್ನ ಜೀವನದಲ್ಲಿ ತುಂಬಾ ಖುಷಿ ಖುಷಿಯಾದಂಥ ಗಳಿಗೆಗಳು ಬರ್ತಾ ಇವೆ, ಇನ್ನಷ್ಟು ಖುಷಿ ನಿನ್ನ ಜೀವನದಲ್ಲಿ ತುಂಬಲಿ ಅಂತ ಹೇಳ್ತಾ ಈ ಕಡೆಯಿಂದ ಯಾವುದೇ ಕೆಟ್ಟ ಆಲೋಚನೆಗಳನ್ನು ಮಾಡಬೇಡ, ಎಲ್ಲ ಆಲೋಚನೆಗಳನ್ನು ಆ ರಾಮನಿಗೆ ಬಿಟ್ಬಿಡು, ಆ ರಾಮ ಎಲ್ಲನೂ ಕೂಡ ನೋಡ್ಕೊಳ್ತಾನೆ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ಸಿಹಿಗೆ ಯಾವುದೇ ಕೊರತೆ ಆಗದಿದ್ದರೆ ಸಾಕು ಅಷ್ಟೇ ನನಗೆ ಅಂತ ಹೇಳಿ ತುಂಬಾ ಖುಷಿ ಪಡ್ತಾಳೆ ಸೀತಾ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ಆಫೀಸ್ಗೆ ರೆಡಿಯಾಗಿ ಅಂಜು ಹೋಗ್ತಾ ಇದ್ರೆ ಅವಳನ್ನು ತಡೆದು ನಿಲ್ಲಿಸ್ತಾನೆ ಅಶೋಕ್. ನಾನೇ ಇವತ್ತು ನಿನ್ನನ್ನು ಆಫೀಸ್ಗೆ ಬಿಡ್ತೀನಿ ಅಂತ ಹೇಳಿ ಜೋರಾಗಿ ರೇಗ್ತಾನೆ. ಅದನ್ನು ನೋಡಿದಂತಹ ಅಶೋಕ್ನ ಹೆಂಡತಿ ಗಾಬರಿ ಆಗ್ತಾಳೆ. ಯಾಕ್ರಿ ಈ ರೀತಿ ರೇಗ್ತಾ ಇದ್ದೀರಾ, ಏನಾಯಿತು ನಿಮಗೆ ಅಂತ ಹೇಳಿ ಕೇಳ್ತಾಳೆ. ಅವಳು ಟಿಫಿನ್ ಮಾಡಿಕೊಂಡು ಹೋಗೋಕೆ ಕೇಳು, ಯಾವ ದೇವರು ಕೂಡ ಉಪವಾಸ ಮಾಡಿ ಅಂತ ಯಾವ ಭಕ್ತರಿಗೂ ಕೂಡ ಹೇಳೋದಿಲ್ಲ, ಅವಳು ಮೊದಲೇ ವೀಕ್ ಆಗಿದ್ದಾಳೆ, ಕೂತ್ಕೊಂಡು ಟಿಫಿನ್ ಮಾಡು ಅಂತ ಹೇಳಿ ಕೂಗ್ತಾನೆ. ಇದರಿಂದ ಅಂಜುಗೆ ತುಂಬಾ ಬೇಜಾರಾಗುತ್ತೆ. ಅವಳು ತಟ್ಟೆನ ತೊಗೊಂಡು ಬಂದು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೆ ಅಣ್ಣ ನನ್ನ ಮೇಲೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಾನೆ, ಏನಾಗಿದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ವಲ್ಲ ಅಂತ ಥಿಂಕ್ ಮಾಡ್ತಾಳೆ. ಇದೆಲ್ಲ ಆದಮೇಲೆ ಈ ಕಡೆಯಿಂದ ಅಶೋಕ್ ತಾನೇ ಟಿಫಿನ್ ಮಾಡಿದ ಮೇಲೆ ಅಂಜುವನ್ನು ಕರ್ಕೊಂಡು ಅವಳ ಕ್ಲಿನಿಕ್ಕಿಗೆ ಹೋಗ್ತಾನೆ. ಈ ಕಡೆಯಿಂದ ಅಂಜುನ ಲವರ್ ರಾಮ್ ಪದೇ ಪದೇ ಕಾಲ್ ಮಾಡ್ತಾನೆ ಇರ್ತಾನೆ. ಇದರಿಂದ ತುಂಬಾ ಗಾಬರಿ ಆಗ್ತಾಳೆ ಅಂಜು. ಈ ಕಡೆಯಿಂದ ಅಶೋಕ್ಗೆ ಅವನ ಲವರ್ ಕಾಲ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಗೊತ್ತಾಗಿ ಇನ್ನೂ ಕೂಡ ಹುರಿದೋಗ್ತಾ ಇದ್ದರೆ ಅಶೋಕ್ನ ಹೆಂಡತಿ ಪಕ್ಕದಲ್ಲಿ ಕೂತ್ಕೊಂಡು ಇದನ್ನೆಲ್ಲ ನೋಡ್ತಾ ಹೇಳ್ತಾಳೆ, ನಿಮಗೆ ಇವಳು ಲವ್ ಮಾಡ್ತಾ ಇರುವಂಥ ವಿಚಾರ ಹೇಳಿದ್ದೆ ತಪ್ಪಾಯ್ತಾ, ನಾನು ಅದನ್ನು ನಿಮಗೆ ಹೇಳಬಾರ್ದಾಗಿತ್ತೇನೋ ಅಂತ ಹೇಳಿ ಹೇಳ್ತಾಳೆ. ಅದೇನು ತೊಂದರೆ ಇಲ್ಲ, ಆದರೆ ಅವಳು ಮಾಡ್ಕೊಂಡಿರುವಂಥ ಸೆಲೆಕ್ಷನ್ ರೈಟೋ ರಾಂಗೋ ನನಗಂತೂ ಗೊತ್ತಾಗ್ತಾ ಇಲ್ಲ, ಅವಳು ಮುಗ್ದೆ, ಆದರೆ ಅವಳು ಅಂದ್ಕೊಂಡಿರ್ತಾರ ಈ ಪ್ರಪಂಚ ಇಲ್ಲ ಅಂತ ಹೇಳಿ ಹೇಳ್ತಾನೆ.
ಆಗ ಅಶೋಕ್ನ ಹೆಂಡತಿ ಹೇಳ್ತಾಳೆ, ಅವಳು ನನ್ನ ನಾದ್ನಿ, ಅವಳು ಒಂದು ಒಳ್ಳೆಯ ಒಂದು ಸೆಲೆಕ್ಷನ್ನ ಮಾಡ್ಕೊಂಡಿರ್ತಾಳೆ ಅಂತ ಹೇಳಿ ನನಗೆ ಗೊತ್ತು, ಅದರಲ್ಲಿ ಏನು ಸಂಶಯ ಬೇಡ, ನಾನು ಜವಾಬ್ದಾರಿನ ತಗೊಳ್ತೀನಿ, ನೀವೀಗ ಅವಳನ್ನು ಕಳಿಸಿ ಅಂತ ಹೇಳಿದಾಗ ಅಶೋಕ್ ಅವಳನ್ನು ಕ್ಲಿನಿಕ್ ಹತ್ರ ಬಿಟ್ಟು ಅಲ್ಲಿಂದ ಕಳಿಸ್ತಾನೆ. ಆಗ ಹೇಳ್ತಾನೆ, ನನ್ನ ತಂಗಿ ನಿಜವಾಗ್ಲೂ ಧೈರ್ಯವಂತೆ ಆಗಿದ್ದರೆ, ಅವಳು ಒಳ್ಳೆ ಚಾಯ್ಸನ್ನೇ ಮಾಡ್ಕೊಂಡಿದ್ರೆ ನನ್ನ ಮುಂದೆ ಕರ್ಕೊಂಡು ಬಂದು ಧೈರ್ಯವಾಗಿ ನಿಲ್ಲಿಸಿ ಮಾತಾಡಿಸ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಅವಳು ರಾಂಗ್ ಸೆಲೆಕ್ಷನನ್ನು ಮಾಡ್ಕೊಂಡಿದ್ರೆ ಆ ಧೈರ್ಯನ ಮಾಡೋದಿಲ್ಲ ಅಂತ ಹೇಳಿ ಅಶೋಕ್ ಅಲ್ಲಿಂದ ಕಾರನ್ನು ತಗೊಂಡು ಹೊರಟೋಗ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ದರೆ ಇನ್ನೊಂದು ಕಡೆಯಿಂದ ರಾಮ್ನ ಒಂದು ಈ ಒಂದು ಮದುವೆಗೋಸ್ಕರ ಮನೆಯೆಲ್ಲನೂ ಕೂಡ ಸಜ್ಜು ಮಾಡ್ತಾ ಇರ್ತಾಳೆ ಅಲ್ಲಿರುವಂತಹ ಭಾರ್ಗವಿ. ಅದನ್ನು ನೋಡಿದಂತಹ ಭಾರ್ಗವಿಯ ಗಂಡ ಹೇಳ್ತಾನೆ, ಅಬ್ಬಬ್ಬ ಭಾರ್ಗವಿ, ಏನಿದು ಕ್ರಿಕೆಟ್ ಮ್ಯಾಚ್ಗೋಸ್ಕರ ಸ್ಟೇಡಿಯಂನ ರೆಡಿ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಆಗ ಸರಿ, ನಾನು ಇದನ್ನೆಲ್ಲ ಡೆಕೋರೇಷನ್ ನೋಡ್ಕೊಳ್ತಾ ಇದ್ದೀನಿ, ನೀವೇನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಭಾರ್ಗವಿ ಕೇಳ್ತಾಳೆ. ಇದೆಲ್ಲ ಆದಮೇಲೆ ಆ ಕಡೆಯಿಂದ ರಾಮ್ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿ ರೆಡಿಯಾಗಿ ಬರ್ತಾನೆ. ಅದನ್ನು ನೋಡಿದಂಥ ಭಾರ್ಗವಿ, ಇನ್ನೇನು ಶಾಸ್ತ್ರಗಳು ಶುರುವಾಗುತ್ತೆ, ನೀನು ಆಫೀಸ್ಗೆ ಯಾಕೆ ಹೋಗ್ತಾ ಇದೀಯಾ, ನೀನು ಮನೆಯಲ್ಲೇ ಇರು ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಚಿಕ್ಕಿ ನನಗೆ ತುಂಬಾ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳಿ ರಾಮ್ ಹೇಳ್ತಾನೆ. ಆಗ ಆದಷ್ಟು ಬೇಗ ಅರಿಶಿಣ ಶಾಸ್ತ್ರ ಎಲ್ಲನೂ ಕೂಡ ಶುರು ಮಾಡ್ಕೊಳ್ಬೇಕು, ಆಗಲ್ಲ ಅಂತ ಹೇಳಬೇಡ, ನೀನು ಸೀತಾಳನ್ನು ಅದಕ್ಕೂ ಮುಂಚೆ ಒಮ್ಮೆ ಮನೆ ಕರ್ಕೊಂಡು ಬಾ, ಸೀರೆ ಸೆಲೆಕ್ಷನ್ ಮತ್ತು ಫೋಟೋಶೂಟ್ ಎಲ್ಲ ಕೂಡ ಮಾಡಿಸೋದಕ್ಕೆ ರೆಡಿಯಾಗಿದೆ ಅಂತ ಹೇಳಿ ಹೇಳ್ತಾಳೆ. ಇದರಿಂದ ರಾಮ್ ತುಂಬಾ ಖುಷಿಯಾಗಿ ಸರಿ ನಾನು ಈಗಲೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಭಾರ್ಗವಿ ಕಡೆಯಿಂದ ಇನ್ನೂ ಏನೋ ಹೇಳಬೇಕು ಅಂತ ಹೇಳಿ ರಾಮ್ ರಾಮ್ ಅಂತ ಕರಿತಾ ಇದ್ರು ಕೂಡ ಅವಳನ್ನು ಲೆಕ್ಕಿಸದೇನೆ ಅವನು ಸೀತಾಳಿಗೋಸ್ಕರ ಹೋಗ್ಬಿಡ್ತಾನೆ. ಇದರಿಂದ ಭಾರ್ಗವಿಗೆ ತುಂಬಾ ಬೇಜಾರಾಗುತ್ತೆ. ಇಲ್ಲಿಗೆ ಈ ಒಂದು ಇಂಟ್ರೆಸ್ಟಿಂಗ್ ಸಂಚಿಕೆ ಮುಕ್ತಾಯವಾಗ್ತದೆ ಸ್ನೇಹಿತರೆ. ಇದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ನಮ್ಮ ಚಾನಲಲ್ಲಿ ಟಿವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದಕ್ಕೋಸ್ಕರ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.